ಬಸವಕಲ್ಯಾಣದಲ್ಲಿ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಿದ್ದು ಮಾನ್ಯ ಕಂದಾಯ ಸಚಿವರ ಗಮನಕ್ಕೆ ಸೆಳೆ ಬಯಸ್ತೀನಿ.
ಸಚಿವರು.
ಸನ್ಮಾನ್ಯ ಸಭಾಪತಿಗಳು, ಉತ್ತರವನ್ನು ಒದಗಿಸಲಾಗಿದೆ.
ಹ್ಞೂ ಕೇಳಿ.
ಉತ್ತರ ಉತ್ತರ ಹೀಗೆ ಕೊಟ್ಟಾರ, ನಾನೇನು ನೋಡಿಲ್ಲ. ಬಟ್ ನನ್ನ ಮಾಹಿತಿ ಪ್ರಕಾರ ಐವತ್ತು ಲಕ್ಷ ರೂಪಾಯಿ ಅನುದಾನ ಬರ್ತಾ ಇದೆ. ಅಲ್ಲಿಂದ ಏನು ಸಿಬ್ಬಂದಿ ಇದ್ದಾರ, ಔಟ್ಸೋರ್ಸ್ ಮತ್ತು ರೆಗ್ಯುಲರ್, ಅವ್ರ ಸ್ಯಾಲ್ರಿನೇ ಎರಡು ಕೋಟಿ ನಲ್ವತ್ತು ಲಕ್ಷ ಇದೆ. ಸೊ ಈ ಪ್ರಕಾರ ಕಡಿಮೆ ಅನುದಾನದಿಂದ ಯಾವುದೇ ನಮ್ಮ ಸ್ಮಾರಕಗಳಿದೆ ಅದರ ನಿವರ ನಿರ್ವಹಣೆ ಮತ್ತು ಸಂರಕ್ಷಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲ ಸ್ಮಾರಕಗಳು ಭಾಳ ಭಾಳ ದುರವಸ್ಥೆ ಇದೆ.
ನೀವು ಬರ್ರಿ.
ಮೂವತ್ತು ಸ್ಮಾರಕಗಳು ಇದ್ದು ಇವತ್ತು ಇಪ್ಪತ್ತಕ್ಕೆ ಬಂದಿದೆ.
ಸಭಾನಾಯಕ ಕೇಳಿ ಕೇಳಿದ್ದು ಉತ್ತರ ಯಾರು ಕೊಡ್ತಾರೆ ಕೇಳಿ.
ಇದಕ್ಕೆ ಬಿಟ್ಟು ಯಾವುದೇ ಕೆಲಸ, ಬಸವನ ಇರಲಿ, ಕೋಟೆ ಇರಲಿ, ಚಾಲುಕ್ಯ ಕಾಲದ ಕೋಟೆ, ಆ ಕೋಟೆ ನಿರ್ವಹಣೆ, ಕೋಟೆ ಸೌಂಡ್ ಆ್ಯಂಡ್ ಲೈಟ್ ಅದು ಯಾವುದೇ ಈಗ ಚಾಲ್ತಿಯಲ್ಲಿ ಇಲ್ಲ. ಸೊ ಸ್ಮಾಲ್ ಥಿಂಗ್ ಅಂದರೆ ಬಸವನದಲ್ಲಿ ಏನು ಈ ಟಾಯ್ಲೆಟ್ ಇದೆ, ಆ ಟಾಯ್ಲೆಟ್ ಐದು ಟಾಯ್ಲೆಟ್ ಆ ಬಸವ ಕಲ್ಯಾಣದಲ್ಲಿ ಯಾವುದೋ ಟಾಯ್ಲೆಟ್ ವರ್ಕ್ ಮಾಡ್ತಾ ಇಲ್ಲ. ಟಾಯ್ಲೆಟ್ನ ಮೇಂಟೈನ್ ಮಾಡ್ಲಿಕ್ಕೆ ಯಾರು ಇಲ್ಲ, ಇಂಥ ಪರಿಸ್ಥಿತಿ ಅಲ್ಲಿ ಇದೆ. ಈ ಅಪಾರ ಅಭಿಮಾನ ಇದು ಇದ್ರ ತಾವು ಉತ್ತರ ಕೊಡ್ತಾ ಇದ್ದೀರಿ. ನೀವು ಅಣ್ಣ ಬಸವಣ್ಣಾಗ ಸಾಂಸ್ಕೃತಿಕ ನಾಯಕಂದ್ರಿ, ಅಲ್ಲಿ ಸಾಂಸ್ಕೃತಿಕ ಭವನ ಇಲ್ಲ. ಇದೇ ಪ್ರಕಾರ ಆದರೆ ಭಾಳ ಕಷ್ಟ ಇದೆ. ಅಕ್ಕಪಕ್ಕ ಶಿವಪುರ ಮತ್ತು ನಾರಾಯಣಪುರಲ್ಲಿ ಐತಿಹಾಸಿಕ ಶಿವಮಂದಿರ ಇದೆ, ಅದಕ್ಕೂ ಯಾರೂ ನೋಡ್ಲಾಕಿಲ್ಲ. ಸೊ ಇದು ಅನುದಾನ ಹೆಚ್ಚು ಮಾಡಬೇಕು. ಮತ್ತು ಮತ್ತು ಅನುಭವ ನೂತನ ಅನುಭವ ಮಂಟಪ ಮತ್ತು ಪುರುಷ ಕಟ್ಟೆ ಬಿಟ್ಟು ಇನ್ನೂ ಬೇರೆ ಸ್ಮಾರಕಗಳ ಅಭಿವೃದ್ಧಿ ಮಾಡ್ಲಕ್ಕ, ನಿರ್ವಹಣೆ ಮಾಡ್ಲಕ್ಕ, ಕೋಟೆ ಅಭಿವೃದ್ಧಿ ಮಾಡ್ಲಕ್ಕ, ನಾರಾಯಣಪುರ ಶಿವಪುರ ಅಲ್ಕ ಅದಕ್ಕೆ ಹೊಸ ಯೋಜನೆ ಮಾಡಿ ಅದಕ್ಕೆ ಅನುದಾನ ತಕ್ಕ ಅನುದಾನ ಕೊಡಬೇಕಂತ ನಾನು ತಮಗೆ ಕೇಳ್ತಾ ಇದ್ದೀನಿ.
ಸನ್ಮಾನ್ಯ ಸಭಾಪತಿಗಳೇ, ಬಸವ ಕಲ್ಯಾಣ ಅಭಿವೃದ್ಧಿ ಮಂಡಳಿಗೆ ಅನುದಾನದ ಕೊರತೆ ಇಲ್ಲ. ಅನುಭವ ಮಂಟಪ ನಿರ್ಮಾಣ ನಡೀತಾ ಇದೆ. ಈಗಾಗಲೇ ಮುನ್ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚ ಆಗಿದೆ. ಈಗ ಇನ್ನೊಂದು ಇಪ್ಪತ್ತೈದು ಕೋಟಿ ರೂಪಾಯಿ ಆರ್ಥಿಕ ಇಲಾಖೆಯಿಂದ ಬಿಡುಗಡೆ ಆಗಿದೆ. ಇನ್ನೊಂದು ನೂರು ಕೋಟಿ ರೂಪಾಯಿ ಈ ವರ್ಷದಲ್ಲೇ ಕೊಡಬೇಕು ಅಂತ ನಾನು ಮನವಿಯನ್ನು ಮಾಡಿದ್ದೇನೆ. ಅದು ಬಿಡುಗಡೆ ಆಗ್ತದೆ. ನಮ್ಮ ಉದ್ದೇಶ, ಮೊನ್ನೆ ಸಚಿವ ಸಂಪುಟದಲ್ಲಿ ಪರಿಷ್ಕೃತ ಅಂದಾಜು ಪಟ್ಟಿ ಏಳ್ನೂರ ನಲವತ್ತೆರಡು ಕೋಟಿ ರೂಪಾಯಿಗೆ ಮಂಜೂರಾತಿಯನ್ನು ನಾವು ಪಡೆದಿದ್ದೇವೆ. ಅವಶ್ಯಕತೆಗೆ ಅನುಗುಣವಾಗಿ ಬೇಗದ ಗತಿಯಲ್ಲಿ ಕಾಮಗಾರಿ ನಡೀತಾ ಇದೆ. ನಮ್ಮ ಉದ್ದೇಶ ಮುಂಬರುವಂಥ ಜೂನ್ ಒಳಗಾಗಿ ಬಸವ ಜಯಂತಿಗಿಂತ ಪೂರ್ವದಲ್ಲಿ ಇವತ್ತು ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವದ ಪರಿಕಲ್ಪನೆ ಕೊಟ್ಟಂಥ ಏಳ್ನೂರ ಎಪ್ಪತ್ತು ಅಮರಗಣಗಳು, ಏಳ್ನೂರ ಎಪ್ಪತ್ತು ಕಂಬಗಳ ಮೇಲೆ ಏನು ಏಳ್ನೂರ ಎಪ್ಪತ್ತು ಶರಣರಿದ್ದರು, ಆ ಎಲ್ಲ ಶರಣರ ವಚನಗಳನ್ನು ಆ ಕಂಬ ಕಂಬಗಳ ಮೇಲೆ ಇವತ್ತು ಕೆತ್ತಿ ಅದನ್ನು ಇವತ್ತು ಬಹಳ ಸುಂದರವಾಗಿ ಭವ್ಯವಾಗಿ ಇಡೀ ಜಗತ್ತಿಗೆ ಒಂದು ರೀತಿಯಲ್ಲಿ ಸಂದೇಶ ಕೊಡುವಂಥ ರೀತಿಯಲ್ಲಿ ಅನುಭವ ಮಂಟಪ ಕಾಮಗಾರಿ, ಗುಣಮಟ್ಟದ ಕಾಮಗಾರಿ ನಡೀತಾ ಇದೆ. ಅದನ್ನು ಮುಂಬರುವಂಥ ಜೂನ್ ಒಳಗಾಗಿ ಇವತ್ತು ಲೋಕಾರ್ಪಣೆ ಮಾಡಲಾಗುವುದು.
ನಿಮ್ಮ ಹತ್ರ ಹೇಳ್ತಾರ, ಹೊರಗೆ ಹೇಳ್ತಾರ, ಇಲ್ಲ ನೋಡೂ ಇಲ್ಲ, ಮುಗಿದು ಎಕ್ಸಾಮ್
ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಘೋಷಣೆಯನ್ನು ಮಾಡಿದ್ದಾರೆ ಅಂತೇಳಿ ಹೇಳಿ ನಮ್ಮ ಮಾನ್ಯ ಶಾಸಕರಾದಂಥ ಮುಳೇಜಿಯವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅವ್ರ ಕಳಕಳಿ ಇದೆ, ಅವರು ಶಾಸಕರಾಗಿ ಅಲ್ಲಿ ಸೇವೆ ಸಲ್ಲಿಸಿದ್ದಾರೆ.
ಏನೈತಿ?
ಮತ್ತೆ ಪ್ರಾಧಿಕಾರ ಮಾಡಲಿಕ್ಕೆ, ಬಸವ ಕಲ್ಯಾಣದ ಸ್ಮಾರಕಗಳೆಲ್ಲ ಮಾಡಲಿಕ್ಕೆ ನಿಮ್ಮ ಕೊಡುಗೆನೂ ಇದೆ.
ಮಾತಾಡಿ ಮತ್ತೆ ಮಾತಾಡ್ತೀನಿ.
ಈಗ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಹದಿನೇಳು ಸ್ಮಾರಕಗಳು ನಿರ್ಮಾಣ ಆಗಿದ್ದಾವೆ.
ಏ ಸಿಕ್ಸ್ಟಿ ಏಟ್ ಕೊಟ್ಟಿಲ್ಲ.
ಹದಿನೇಳು ಸ್ಮಾರಕಗಳ ನಿರ್ವಹಣೆ ಮಾಡಲಿಕ್ಕೆ ನಾನೇ ಹಿಂದೆ ಸಚಿವ ಸಂಪುಟದಲ್ಲಿ ಹಿಂದೆ ಉಸ್ತುವಾರಿ ಮಂತ್ರಿ ಆಗಿದ್ದ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲೇ ಏನು ಅನುದಾನ ಸ್ವಲ್ಪ ಹಣ ಉಳಿದಿತ್ತು, ಅದನ್ನು ನಾವು ಕಾರ್ಪಸ್ ಫಂಡ್ ಅಂತೇಳಿ ಹದಿನೈದು ಕೋಟಿ ರೂಪಾಯಲ್ಲಿ ಇಕ್ಕಿದ್ದೇವೆ ಬ್ಯಾಂಕಿನಲ್ಲಿ.
ಸರಿ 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 ಅದು ಎಲ್ಲೈತಿ? ಸರಿ ಕೇಳಿ
ಅದರ ಯಾಕೆಂದರೆ ನಾವು ಸ್ಮಾರಕಗಳು ಮಾಡ್ತೀವಿ, ಸ್ಮಾರಕಗಳು ಮಾಡಿದ ಮೇಲೆ ನಿರ್ವಹಣೆ ಮಾಡದೇ ಇದ್ದರೆ ಬಹಳಷ್ಟು ಅಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯುವಂಥದ್ದು ಅಥವಾ ಅದು ಹಾಳಾಗುವಂಥದ್ದು ನಾವು ನೋಡಿದ್ದೇವೆ. ಹಾಗಾಗಬಾರ್ದು ಅಂತೇಳಿ ಹೇಳಿ ಅಲ್ಲಿ ಒಬ್ಬ ಕಮಿಷನರ್ಗೆ ಅಪಾಯಿಂಟ್ಮೆಂಟ್ ಮಾಡಿ ಹೊರಗುತ್ತಿಗೆ ಅದಾದಮೇಲೆ ಕೆಲವು ಜನ ಅಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನು ಬಡ್ಡಿ ಬರ್ತದೆ, ಆ ಬಡ್ಡಿ ಹಣದಲ್ಲಿ ಅವೆಲ್ಲ ಸ್ಮಾರಕಗಳು ನಿರ್ವಹಣೆ ಮಾಡುವಂಥ ಕೆಲಸನೂ ನಡೀತಾ ಇದೆ. ಈಗಾಗಲೇ ತಾವು ಕೋಟೆ ಬಗ್ಗೆ ಹೇಳಿದಿರಿ. ಕೋಟೆಯಲ್ಲಿ ನಾವು ಇವತ್ತು ಲೈಟ್ ಮತ್ತು ಲೇಸರ್ ಶೋ ಮೂಲಕ ಆ ಒಂದು ಏನು ಈಗಾಗಲೇ ಅದನ್ನು ನಾನೇ ಉದ್ಘಾಟನೆ ಮಾಡಿದ್ದೇನೆ, ನಡೀತಾ ಇದೆ. ಮತ್ತು ಬಸವನ ಉದ್ಯಾನವನದ ಸುತ್ತ ತಡೆಗೋಡೆ ನಿರ್ಮಾಣ ಮಾಡುವಂಥದ್ದು ಆಗಿದೆ. ಕೆಲವೊಂದು ತಾಂತ್ರಿಕ ದೋಷದಿಂದ ಕೆಲವೊಂದು ದಿವಸಗಳವರೆಗೆ ಸ್ಥಗಿತಗೊಂಡಿತ್ತು. ಅದನ್ನು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಅದು ಸರಿಪಡಿಸಬೇಕು ಅನ್ನುವಂಥ ಸೂಚನೆಯನ್ನು ನಾನು ಕೊಟ್ಟಿದ್ದೇನೆ. ಮತ್ತು ಈ ವರ್ಷ ಏನು ಪ್ರಾಧಿಕಾರಕ್ಕೆ ಅನುಭವ ಮಂಟಪಕ್ಕೆ ಅನುದಾನ ಬಿಡುಗಡೆ ಆಗಿದೆ. ಪ್ರಾಧಿಕಾರಕ್ಕೆ ಆಯುರ್ವೇದದಲ್ಲಿ ಬರೀ ಐವತ್ತು ಲಕ್ಷ ರೂಪಾಯಿ ಇವತ್ತು ಅನುದಾನ ಮೀಸಲಿಕ್ಕಿದೆ ಅಂತ ಹೇಳ್ತಾ ಇದ್ದೀರಿ. ಆ ಅನುದಾನ ಜಾಸ್ತಿ ಮಾಡಬೇಕು ಅಂತ ನಾನು ಕೇಳಿದ್ದೇನೆ. ಬಸವಕಲ್ಯಾಣ ಅಭಿವೃದ್ಧಿಗೆ ಅನುದಾನದ ಕೊರತೆ ಇಲ್ಲ. ಇವತ್ತು ಅದನ್ನು ತಾವು ವಿಧಾನ ಪರಿಷತ್ ಸದಸ್ಯರಿದ್ದೀರಿ, ಕಳಕಳಿ ಹೊಂದುವಂಥವರಿದ್ದೀರಿ. ಅಲ್ಲಿ ಇವತ್ತು ಮೇಲ್ವಿಚಾರಣೆ ಮಾಡಿ ಇನ್ನೂ ಪರಿಣಾಮಕಾರಿಯಾಗಿ ಉತ್ತಮ ರೀತಿಯಲ್ಲಿ ಬಸವಕಲ್ಯಾಣ ಅಭಿವೃದ್ಧಿ ಮಾಡಲಿಕ್ಕೆ ಸಹಕಾರ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ನೂತನ ಅನುಭವ ಮಂಟಪ ಪರಸ್ಪರ ಕಟ್ಟೆ ಬಗ್ಗೆ ಏನೂ ವಾದ ಇಲ್ಲ, ತಮಗೆ ಅಭಿನಂದನೆ ಮಾಡ್ತೀನಿ.
ಸುಮ್ಮನೆ.
ಬಟ್ ಪರಸ್ಕಟ್ಟೆ ಕೆಲಸನೂ ಇನ್ನೂ ಆಗ್ತಾ ಇಲ್ಲ, ಏನಾಗಿದೆ ಸರಿಯಾಗಿಲ್ಲ. ಬಟ್ ಅರಿವಿನ ಮನೆಯ ಸ್ಥಿತಿ ಏನಿದೆ, ಆ ತಿಪ್ರಾದ ಕೆರೆ ಸ್ಥಿತಿ.